ನಾನು ಇತ್ಯರ್ಥ ಮಾಡ್ತೀನಿ.
ಆ ಸಮಿತಿಯಿಂದನೇ ಇಷ್ಟು ಸಮಸ್ಯೆ.
ಒಂದ್ ನಿಮಿಷ ಇರು.
ಆ ಸಮಿತಿಯಿಂದನೇ ಇಷ್ಟು ಸಮಸ್ಯೆ.
ಆಯ್ತು.
ಚೇಂಜ್ ಮಾಡಕ್ಕೆ ದಯವಿಟ್ಟು.
ನೀನ್ ಮಾತಾಡಿ.
ದೇವಸ್ಥಾನ ಡೆವಲಪ್ಮೆಂಟ್ 5 ವರ್ಷ ಆಗಿದೆ ಕಮಿಟಿ ಆಗಿ, 1 ರೂಪಾಯಿ ಡೆವಲಪ್ಮೆಂಟ್ ಇಲ್ಲ.
ನಮ್ಮ Kurudumale ಅನ್ನೋದು ಐತಿಹಾಸಿಕ ಪರಂಪರೆ, ಐತಿಹಾಸಿಕ ದೇವಸ್ಥಾನ. ನನಗೂ ಸಾಕಷ್ಟು ವಿಚಾರಗಳು ಭಕ್ತಾದಿಗಳು ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಸಾಕಷ್ಟು ನೋವಾಗಿದೆ. ಏನೋ ನಂಬಿಕೆ ಉಂಟು, ಕೆಲವು ವ್ಯಕ್ತಿಗಳ ಮೇಲೆ ನಂಬಿಕೆ ಇಡ್ತೀವಿ. ಅವ್ರು ಕಮರ್ಷಿಯಲ್ ಆಗಿ ಆಡ್ತಾರೆ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ದೇವರೇ ನೋಡ್ಕೊಬೇಕಾಗ್ತದೆ ಅದ್ರ ಮೇಲೆ. ಇಲ್ಲಿ ಮೇನ್ ಆಗಿ ಬಂದಿರತಕ್ಕಂಥ ನಮ್ಮ ಕುರುಡುಮಲದಲ್ಲಿ ನಮ್ಮ ಅರ್ಚಕರಲ್ಲಿ ಒಗ್ಗಟ್ಟು ಎರಡು ಗುಂಪಾಗಿದೆ ಅನ್ನೋದು ನಮ್ಮ ಮಾಹಿತಿ ಬಂದಿದೆ. ಅದಲ್ಲ, ಒಂದು ಗುಂಪು ದೊಡ್ಡ ಮಟ್ಟಕ್ಕೆ ಮಾತಾಡ್ತಾರೆ, ರಾಮಲಿಂಗಾರೆಡ್ಡಿ ಗೊತ್ತು ಅಂತ ಮಾತಾಡ್ತಾರೆ. ಇನ್ನೊಂದು ಗುಂಪು ಕಮಿಟಿ ಜೊತೆ ಇದಾಗ್ಬಿಟ್ಟು ಮಾತಾಡ್ತಾರೆ. ಇದೆಲ್ಲ ಆದ್ಮೇಲೆ ಸದ್ಯಕ್ಕಂತೂ ಹಬ್ಬ ನಿಲ್ಸಕ್ಕಾಗಲ್ಲ, ರಥೋತ್ಸವ ನಿಲ್ಸಕ್ಕಾಗಲ್ಲ. ರಥೋತ್ಸವ ಪರವಾಗಿ ಇಡೀ ತಾಲೂಕು ಆಡಳಿತ ಬಂದು ನಾವು ಕೂತಿದ್ದೀವಿ. ನಾನ್ ಬಂದಾಗಿಂದ, ನಾವೆಲ್ಲ ಬಂದಾಗಿಂದ ಯಾರಿಗೂ ಕೆಟ್ಟಷ್ಟು ಬಂದಂಗೆ ರಥೋತ್ಸವ ನಡ್ಸ್ಕೊಂಡು ಹೋಗ್ತಾ ಇದೀವಿ, ನಡ್ಸ್ಕೊಂಡು ಹೋಗ್ತಾ ಇದೀವಿ. ಈ ವರ್ಷ ಕೂಡ ಅದೇ ರೀತಿ ನಾವು ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಇಲಾಖೆಗಳಿಂದ, ಈಗ ಪೊಲೀಸ್ ಇಲಾಖೆ ಅಂಡು ನಮ್ಮ ಬೆಸ್ಕಾಂ ಇಲಾಖೆ, ಕೆಬಿ ಇಲಾಖೆ, ಸಾರಿಗೆ ಇಲಾಖೆ ಅಂಡು ಫಾರೆಸ್ಟ್ ಇಲಾಖೆ, ಮೇಜರ್ ಇಲಾಖೆಗಳಿಂದ ಏನಾದರೂ ನಿಮ್ಗೆ ಅಡಚಣೆ ಆಗಿದ್ರೆ, ಲಾಸ್ಟ್ ವರ್ಷ ನಾವೇನ್ ಮಾಡಿದ್ವಿ ಅದಿನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕನ್ನೋದೇನಿದ್ರೆ ಖಂಡಿತವಾಗ್ಲೂ ನಿಮ್ಮ ಹೇಳಿ ಅವರನ್ನ ಸ್ವೀಕಾರ ಮಾಡ್ತೀವಿ, ಆ ಥರ ಮಾಡ್ಕೊಡ್ತೀವಿ. ಲಾಸ್ಟ್ ಟೈಮು ಕಮಿಟಿಗೆ ಸಂಬಂಧಪಟ್ಟಂಗೆ, ದೇವಸ್ಥಾನ ಸಂಬಂಧಪಟ್ಟಂಗೆ ಹೂವಿನ ಅಲಂಕಾರ ಮತ್ತು ಈ ಅಲಂಕಾರ ಮಾಡಿಸಿ ಅಂತ ಹೇಳಿದ್ದೆ. ನಾನು ಬಂತು ಮಾಹಿತಿ ಬಂತು, ನಾನು ಸೀರೆ ಹಾಕಿದ್ರು ಅಂತ ಬಂತು, ನೋಡಿದೆ ನಾನು ವಿಡಿಯೋ ನೋಡಿದೆ ಬಂತು. ಅದಕ್ಕೋಸ್ಕರ ಆ ತಪ್ಪು ನಾನೇ ತಿದ್ಕೊಂತೀನಿ. ಆ ದೇವಸ್ಥಾನದ ಒಂದು ಅಲಂಕಾರ ಪ್ಲಸ್ ಏನು ರಥ ಅಲಂಕಾರ ನಾನೇ ಮಾಡಿಸ್ಕೊಡ್ತೀನಿ, ಯಾರಿಗೂ ಇಲ್ಲದೆ ನಾನು ಮಾಡಿಸ್ಕೊಡ್ತೀನಿ. ಅದ್ರ ಬಗ್ಗೆ ಏನು ವರಿಬೇಡ. ಇನ್ನು ಮಿಕ್ಕಿದ್ದಿನ ಕೆಬಿ ಅವರು ಏನ್ ಮಾಡ್ಬೇಕು ಅದೆಲ್ಲ ಯಥಾ ಪ್ರಕಾರ ಮುಂದುವರಿಸ್ತಾರೆ. ಪೊಲೀಸ್ ಇಲಾಖೆಗೆ ಏನ್ ಪ್ರಕಾರ ಲಾಸ್ಟ್ ಟೈಮ್ ಇತ್ತು ಅದು ಸಫಿಷಿಯಂಟ್ ಆಗಿ ನಮಗಿಂತ ಒಳ್ಳೆಯಷ್ಟು ಪೊಲೀಸ್ ಇಲಾಖೆ ಬಂದಿದೆ, ಅವರೇ ಅದನ್ನ ಮುಂದುವರಿಸ್ತಾರೆ. ಪಾರ್ಕಿಂಗ್ ಎಲ್ಲಿ ಬೇಕು, ಏನ್ ಬೇಕು, ವ್ಯವಸ್ಥೆ ಬೇಕು ಅಂತ ಮುಂದುವರಿಸ್ತಾರೆ. ನಾವು ಮೇನ್ ಗೇಟ್ ಇಂದ ಯಾವ ಕಾರು ಬಿಡಲ್ಲ, ಯಾವ ಕಾರನು ಬಿಡಲ್ಲ, ಮತ್ತೆ ತೊಂದರೆ ಮಾಡಕ್ ಹೋಗ್ಬೇಡಿ ನಮ್ಗೆ. ಲಾಸ್ಟ್ 2 ವರ್ಷದಿಂದ ಯಾವ ರೀತಿ ಮಾಡ್ತಾ ಇದ್ವೋ ಅದೇ ರೀತಿನೇ ನಾವು ಮಾಡ್ಕೊಡ್ತೀವಿ, ಅದನ್ನ ಮಾಡ್ಕೊಡ್ತೀವಿ. ವಿಶೇಷವಾಗಿ ರಥ ಹೇಳ್ತಕ್ಕಂಥ ಯುವಕರಿಗೆ ಒಂದು 100ರಿಂದ 150 ಟಿ ಶರ್ಟ್ ಅದು ನಾನು ಮಾಡಿಸ್ಕೊಡ್ತೀನಿ. 100ರಿಂದ 100 ಟಿ ಶರ್ಟ್ ನಮ್ಮ ಯುವಗೆ ಹೇಳ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ.
ಲಾಸ್ಟ್ ಟೈಮ್ ಹೇಳಿದ್ರ?
ಹೇಳಿಲ್ಲ.
ಹೇಳಿದ್ರು, ನನಗೆ ಹೇಳಿದ್ರು.
ಮಾಡಿ ತಗೋಟ ಅದಕ್ಕೆ ಮಿಸ್ಕಮ್ಯುನಿಕೇಶನ್ ಆಗಿದೆ. ಈ ಸರಿ ಇರ್ತೀನಲ್ಲ, ಮಾಡ್ಕೊಡ್ತೀನಿ ನಾನು, ಆಯ್ತಲ್ವಾ? ಮಾಡ್ಕೊಡ್ತೀನಿ, ಆಯ್ತಲ್ವಾ? ಅದು ನಮ್ಮ ತಾಲೂಕು ಆಡಳಿತ ಕಡೆದು ಯಾವ ಡಿಪಾರ್ಟ್ಮೆಂಟ್ ಇಂದ ನಾನು ಮಾಡಿಸ್ಕೊಡ್ತೀನಿ. ಇವರು ಹೇಳ್ತಾರೆ ಯಾವ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತ ನಾನು ಮಾಡಿಸ್ಕೊಡ್ತೀನಿ. ಈ ನಿಮಿಷ ನೀವು ಇದ್ರೆ ನಿಮ್ ಮತ್ತೆ ನೀವು ಮಾತಾಡಕ್ಕಾಗಲ್ಲ. ಇಷ್ಟು ಮಾನ ಉಸ್ಕೊಂತ ನಿಮ್ ಕಮಿಟಿಯಿಂದ ಮತ್ತೆ ಮಾತಾಡ್ತೀರಿ ಬಾಯ್ ಎತ್ಕೊಂಡು ಹೋಗ್ಬಿಟ್ಟು.
ಇದೇನು ಪಂಚಾಯತಿ ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ ಈ ಮೂಲ ಕೊರತೆಗಳು ವಿತ್ PDOಗೆ ಆ ಕ್ಲೀನಿಂಗ್ ಇರ್ಬೋದು, ಆ ರಥ ಹೋಗ್ಲಿಕ್ಕೆ ಇರ್ಬೋದು, ವ್ಯವಸ್ಥೆ ಮಾಡಿಕೊಡಿ. ಆ ರಥ ಜವಾಬ್ದಾರಿ ಟೋಟಲ್ ಅಲಂಕಾರ ಟೋಟಲ್ ನಿಮ್ದು. ರಥ ಹೋಗ್ಲಿಕ್ಕೆ ಆ ಕ್ಲೀನಿಂಗ್ ಮಾಡ್ಲಿಕ್ಕೆಲ್ಲ ಜವಾಬ್ದಾರಿ ನಮ್ದು. ಅದು ಮಾಡಿಸ್ಕೋಬೇಕು. ಅಧ್ಯಕ್ಷರು ಮತ್ತು PDO ಎಲ್ಲ ಸೇರ್ಕೊಂಡು ನೀವು ಅದನ್ನ ಮಾಡ್ಕೊಡಿ, ಅದನ್ನ ಮುಂದುವರ್ಸ್ಕೊಳ್ಳಿ. ಅದರಿಂದ ಪ್ರಾಬ್ಲಮ್ ಆಗ್ಬಾರ್ದು. ನೀರು ವ್ಯವಸ್ಥೆ ಕೂಡ ಟೋಟಲ್ ನೀವೇ ತಗೊಳ್ಳಿ, ಪಂಚಾಯತಿ ಆಫೀಸಿಂದ ನೀರು ವ್ಯವಸ್ಥೆ ತಗೊಳ್ಳಿ, ಯಾಕೆ ನೀರು ಬರ್ತಾ ಇರುವಂತೆ. ಇನ್ನೇನಾದ್ರೂ ಇದ್ರೆ ಹೇಳಿ ಖಂಡಿತವಾಗ್ಲೂ ಅದನ್ನ.
PW ಕಡೆಯಿಂದ ಕ್ರಾಸ್ ಇಂದ ಸ್ವಲ್ಪ ನೀಟಾಗಿ ಸೈಡ್ ಅಲ್ಲಿ ಮಣ್ಣು JCB ಅಲ್ಲಿ ಮಾತ್ರ ತಗ್ತಾರೆ.
ಎಲ್ಲಿಪ್ಪ ಮುಳುಗಿರಿ. ನಿಮ್ಗೆ ನಾನು ಅವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಸಮಸ್ಯೆ ಅಂತ ಹೇಳಿ ಇಲ್ಲಿ ಮಾಡಿಸ್ಕೊಡ್ತೀನಿ.
ಮತ್ತೆ
ಬರ್ಕೊಪ್ಪ ನೀನು.
ಅರಣ್ಯ ಇಲಾಖೆಯಿಂದ ಕಟ್ಟಿಗೆ ಬೇಕು ಲೈಟಿಂಗ್ ಅವ್ರದ್ದು.
ಅಣ್ಣ, ಅವ್ರು ಹಂಗೆ ಪಾರ್ಕಿಂಗ್
ಬರ್ಕೊಳ್ಳೋ ಪೋಲ್ಸ್ ಬೇಕು.
ಅಣ್ಣ, ಹಂಗೆ ಅವರು ರೋಡ್ ಪಕ್ಕದಲ್ಲೇ ಮಾತ್ರ ಮಾಡ್ಕೊಂಡು ಹೊರಟೋಗ್ತಾರೆ. ನಮ್ಗೆ ಒಂಚೂರು ಹಂಗೆ JC parking ವ್ಯವಸ್ಥೆ
ಪಾರ್ಕಿಂಗ್ ವ್ಯವಸ್ಥೆಗೆ ಅವರು ಮಾಡ್ತಾರೆ.
ನಮ್ಗೆ ಸಮಸ್ಯೆ ಆಗ್ತದೆ.
ಹೇಳ್ತೀನಿ, ಪಾರ್ಕಿಂಗ್ ಎಲ್ಲ ಎಲ್ಲಿ ಬೇಕು
ಸ್ವಲ್ಪ ಕಮ್ಯುನಿಟಿ ಕಟ್ ಮಾಡ್ಕೊಂಡು ಜಾಗ ನೋಡ್ಕೊಂಡು.
ಮೊದಲನೇದಾಗಿ ಸಾರಿಗೆ ಇಲಾಖೆ ಈಗ ಲಾಸ್ಟ್ ಟೈಮ್ ಚೆನ್ನಾಗಿ ಬಸ್ ವ್ಯವಸ್ಥೆ ಮಾಡಿದ್ರೆ ಅದ್ರ ಏನನ್ನ ಇದ್ರೆ ಸಾರ್ವಜನಿಕರು ಇದ್ದೀರಿ.
ಸರ್ ಇಲ್ಲ, last time evening 6 o'clock stop ಮಾಡ್ಬಿಟ್ರು ಸರ್.
ಈ ಸರಿ ಹೇಳ್ತೀನಿ.
ನಾನು ಫೋನ್ ಮಾಡಲಿಲ್ಲ ಸರ್.
ಮಾಡಿದ್ದೆ, ನಾನು ಕಳ್ಸ್ಕೊಟ್ಟೆ ಸರ್. ಎರಡು
ರಾತ್ರಿ 8 ಗಂಟೆ ನಾನು ಅಲ್ಲಿ ನಿಂತ್ಕೊಂಡು.
ಈಗ ಅದನ್ನ ಬೇಡ, ಈಗ ಅದನ್ನ ಬೇಡ, ಅದನ್ನ ಬೇಡ.
ಲಾಸ್ಟ್ ಟೈಮ್ ಹೇಳಿದ್ವಿ 6 ಗಂಟೆಗೆ ಬಸ್ ನಿಂತಂದ್ರೆ ಮತ್ತೆ ಬಸ್ ಇಲ್ಲ Kurudumale ಗೆ. ಸರ್ ಲಾಸ್ಟ್ ಟೈಮ್ ಹೇಳಿದ್ವಿ, ಮತ್ತೆ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ರಿ. ಈ ವರ್ಷ ಇಲ್ಲಿ
ಸರ್ ಲಾಸ್ಟ್ ಟೈಮ್ ಸ್ಟಕ್ ಆಗಿದ್ದು ಬೆಂಗಳೂರು ಸರ್. ಮತ್ತೆ ಇಲ್ಲೇ 8 ಗಂಟೆ ಅಂತ ಬೆಂಗಳೂರಿಗೆ ಹೋಗೋದಾಗ ಮತ್ತೆ ರಾತ್ರಿ 9 ಗಂಟೆವರೆಗೂ ಇರ್ಬೇಕು ಅವ್ರು.
ಒಂದೇ ಒಂದು ಬಸ್ ಹಾಕಿ ಸರ್ ಸಾಕು. ಸಾಯಂಕಾಲ 6 ಗಂಟೆ ಮೇಲೆ ಒಂದು ಬಸ್ ಹಾಕಿ.
ಏ, ಒಂದ್ ಬಸ್ ಆಗಲ್ಲ.
ರೆಗ್ಯುಲರ್ ಜಾತ್ರೆ ದಿನ
ಸರ್ 6:30ಗೆ ಬಸ್ ಬಿಟ್ರೆ ಆಮೇಲೆ Kurudumale ಗೆ ಬಸ್ ಇಲ್ಲ.
ಒಂದ್ ಹಾಕಿ.
ಲಾಸ್ಟ್ ಟೈಮ್ ಹೇಳಿದ್ದೀರಾ 7:30ಗೆ ಅಥವಾ 8 ಗಂಟೆಗೆ ಒಂದ್ ಟ್ರಿಪ್ ಕಳಿಸಿ.
ಬರ್ತಾ ಇದೆಯಲ್ಲ, 6:30ಗೆ ಬರ್ತಾ ಇದೆ ಬಸ್.
ಅದನ್ನ ಒಂದ್ ಟ್ರಿಪ್ ಜಾಸ್ತಿ ಮಾಡಿ ಕಳಿಸಿ ಅಷ್ಟೇ. 7:30 8 ಗಂಟೆಗೆ ಲಾಸ್ಟ್ ಬಸ್.
ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ, ಗೊಂದಲ ಆಗುತ್ತೆ ಬೇಡ. ಓಕೆ.
ರೆಗ್ಯುಲರ್ ಆಗಿ ಅವ್ರು ಕೇಳ್ತಾ ಇದ್ದಾರೆ ಬಸ್ 7:30ಗೆ.
ಒಬ್ಬರ ಮಾತಾಡೆ.
ಯಾವ ಟೈಮ್ ಬೇಕಾಗುತ್ತೆ ಫಾರಂ ಫೋರ್ ಮಾಡಿಸ್ಬಿಟ್ಟು ಒಂದ್ 2-3 ದಿವಸ ಟೈಮ್ ಬೇಕಾಗುತ್ತೆ ಸರ್. ನಾನು ರೆಗ್ಯುಲರ್ ಆಗಿ ಅರೇಂಜ್ ಮಾಡ್ತೀನಿ.
ನಾಗೇಶ್ ಅಲ್ಲಿ ಆಫೀಸ್ ವರ್ಕ್ ಮಾಡ್ತಾ, ನಾಗೇಶ್ ಕಮ್ಯುನಿಕೇಟ್ ಮಾಡ್ತಾನೆ. ಇಟ್ಟು ಸಾಯಂಕಾಲ ಲೆಟರ್ ಹಾಕೊಂಡು ಹೋಗ್ಬಿಡಿ ಇವಾಗಲೇ.
ಹಾಂ, ಆಯ್ತು ಸರ್.
ನಾಳೆ ನಮ್ಮ ಪದ ಬೇಡ.
ಆಯ್ತು ಆಯ್ತು ಸರ್. ತಾವು ಹೇಳ್ದಂಗೆ ಮೊನ್ನೆ ಕೆಲವು ಶೆಡ್ಯೂಲ್ಸ್ ಎಲ್ಲ ಆಪರೇಟ್ ಮಾಡ್ತಾ ಇದ್ದೀವಿ.
ಅದು ಬೇಡ. ಈ ಊರಿಗೆ ಬಂದು ಈ ಊರ್ ಕತೆ ಮಾತಾಡೋದು.
ಆಯ್ತು ಆಯ್ತು ಸರ್, ಅದನ್ನು ಮಾಡ್ಕೊಡ್ತೀನಿ ಸರ್.
ಮಾಡ್ಕೊಡ್ತೀವಿ.
ಅದನ್ನ
ರಾತ್ರಿ 9 ಗಂಟೆ ತನಕ ಬಸ್ ಓಡಿಸ್ಬೇಕು ಹಬ್ಬದ ದಿವಸ.
ಹಾಂ, ಅದು ಆವತ್ತು ಓಡಿಸ್ತೀವಿ ಸರ್.
ಅವತ್ತು ಓಡಿಸ್ಬೇಕು.
ಅವತ್ತು ಓಡಿಸ್ತೀವಿ ಸರ್. ಅವತ್ತು ಎರಡು ಗಾಡಿ ಕಳಿಸಿದ್ದು, ಒಂದು ಗಾಡಿ ರಿಟರ್ನ್ ಬಂತು, ಜನ ಇಲ್ಲ ಅಂತ ಹೇಳ್ಬಿಟ್ಟು. 9 ಗಂಟೆಗೆ ಓಡಿಸ್ತೀವಿ ಸರ್.
ಓಕೆ. ಅಂದ್ರೆ ಜನ ಇಲ್ಲಿ ಜನ ಇಲ್ದಿರ ನೀವು ಸರ್ವಿಸ್ ಮಾಡಿ.
ಆಯ್ತು ಸರ್, ಈ ಸಲ ಜಾತ್ರೆ ದಿವಸ 9 ಗಂಟೆವರೆಗೂ ಆಪರೇಟ್ ಮಾಡ್ತೀವಿ.
ಇದು ಸಿದ್ಧ ಕುಡುಮ ಕದ್ರೆ ಇದು ಮುಳಬಾಗಿಲಿಂದ ಸಿದ್ಧಗಟ್ಟೆ ಮೇಲೆ ಒಂದು ಬಸ್ ಹಾಕೊಡಿ ಸರ್ ದಯವಿಟ್ಟು.
ಈಗ ಕೂತ್ಕೊಳ್ಳಿ, ನಮ್ಮ ಹಬ್ಬದ ಮಾತಾಡ್ತೀನಿ.
ಅಲ್ಲ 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 ಸರ್, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಸರ್.
ಇದಾಗೋಗ್ಲಿ ಆಮೇಲೆ
ಮಾತಾಡ್ತೀನಿ ಮತ್ತೆ.
ಯಾಕಂದ್ರೆ ಅದು ಪ್ರಾಬ್ಲಮ್ ಇದೆ ಸರ್.
ಒಂದು ನಿಮಿಷ ಮಾತಾಡೋದು, ಹಬ್ಬದ ಮಾತಾಡೋದು. ಹಾ, ಬಸ್ ಆಯ್ತು ಕೂತ್ಕೊ.
10 ಗಂಟೆ ಹಾಕೊಂಡ್ಬಿಡಪ್ಪ.
10 ಗಂಟೆವರೆಗೂ ಮಾಡಿ.
ಸುಮ್ಮನೆ ಯಾಕೆ ಯಾರೋ ಜನ ವೆಯ್ಟ್ ಮಾಡೋದು ಅವೆಲ್ಲ ಬೇಡ.
ಲಾಸ್ಟ್ ಟೈಮ್ ಯಾವುದೇ ಕಳ್ತನ ಗಲಭೆಗಳು ಗಲಾಟೆಗಳಾಗಿಲ್ಲ.
CCTV.
Forest department ಅವರು CCTV fit ಮಾಡ್ತೀನಿ ಅಂತ ಹೇಳಿ ಹಾಕಿಲ್ಲ ಅವರು.
ಹಾಕಿಲ್ಲ ಲಾಸ್ಟ್ ಟೈಮ್.
ಅರಣ್ಯ
ಈ ಸಲ ಶನಿವಾರ ಜಾತ್ರೆ ಬಂದಿರೋದ್ರಿಂದ ಸ್ವಲ್ಪ ಜನ ಹೆಚ್ಚಿಗೆ ಬರ್ಬೋದು. ಗುರುವಾರ ಬಂದಿರೋದ್ರಿಂದ ಸ್ವಲ್ಪ ಜನ ಬರ್ಬೋದು. ಆದ್ರಿಂದ ಸ್ವಲ್ಪ ಆದಷ್ಟು ಸ್ವಲ್ಪ ಕವರೇಜ್ ಮಾಡ್ತೀವಿ.
ಮೈಕ್ ಸೆಟ್ಟು, CC camera ಅವ್ರು ಒಪ್ಕೊಂಡಿದ್ರು. ಅರಣ್ಯ ಇಲಾಖೆ ಅವರು ಮಾಡಿಲ್ಲ, ಪಂಚಾಯತಿಯಿಂದಾನೇ ಮಾಡಿದ್ರು.
ಜಾಗ
ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ನನಗೆ ಕಾಲ್ ಮಾಡೋದು. ಫಸ್ಟ್ ಡೇ ಇಂದ ಲಾಸ್ಟ್ ಡೇವರೆಗೂ ನಾನೇ ಇದ್ದು ಮಾಡಿಸೋದು. ಸತೀಶ್ ಸರ್ ಕೇಳಿ. ಇಲ್ಲಿ ಎಲ್ಲರೂ ಒಪ್ಕೊಂಡು ಹೋಗ್ತಾರೆ, ಯಾರು ಮಾಡಲ್ಲ.
ಯಾರು ಒಪ್ಕೊಂಡಿಲ್ಲ, ಯಾರು ಮಾಡಿಲ್ಲ?
ಇವಾಗ ಅರಣ್ಯ ಇಲಾಖೆಯವರು ಒಪ್ಕೊಂತಾರೆ, ಮಾಡಲ್ಲ. ಅವ್ರ ಕೈಗೂ ಸಿಗಲ್ಲ. ಮತ್ತೆ ರವೀನ್ ಅವರು ಒಪ್ಕೊಂತಾರೆ, ರವೀನ್ ಅವರು ಕೈ ಸಿಗಲ್ಲ.
ಇಲ್ಲೇ ಇದಾರಲ್ಲ.
ಈ ಸರಿ
ಸಾರ್ ಇರ್ತಾರೆ ಅಷ್ಟೇ. ಅವ್ರು ಏನೇ ಆಗ್ಲಿ, ಅಣ್ಣ ಅದೆಲ್ಲ ನಿಮ್ದೆ, ಅದೆಲ್ಲ ನಿಮ್ದೆ ಅಂತ. ಎಲ್ಲ ನಾವು
ಅಂದ್ರಿಗೆ ಮುಂಚೆ ಅನಂತರಾಮುಡು.
ಕ್ಲೀನಿಂಗ್ ಸಮೇತ ದೇವಸ್ಥಾನ ಇದ್ರೆ ಹೇಳಿ
ಪಂಚಾಯತಿ ಇದ್ರಲ್ಲಿ ಅವರು ಮಾಡ್ತಾರೆ, ಪಂಚಾಯತಿ ಲಿಮಿಟ್ ಅಲ್ಲಿ. ಇದು ಒಳಗಡೆ ಇದೆಲ್ಲಾನು ನಾವೇ ಕ್ಲೀನಿಂಗ್ ಮಾಡಿಸ್ತೀವಿ.
ಎಲ್ಲಿ?
ದೇವಸ್ಥಾನ ಆವರಣ, ನಮ್ಮ ಯಾತ್ರಿ ನಿವಾಸ.
ಅಣ್ಣ, ನಮ್ ವಾಟರ್ ಮ್ಯಾನ್ ಇಟ್ಕೊಂಡು
ಪಂಚಾಯತಿ ಎರಡು
ನಾವು ಮಾಡ್ಸೋದು.
ಕ್ಲೀನ್ ಮಾಡ್ಸೋದು ನಾವು.
ನಾವು.
ವಾಟರ್ ಮ್ಯಾನ್ ಕೈಯಲ್ಲಿ ಮಾಡ್ಸೋದು ನಾವು.
ಫೋಟೋಸ್ ಇದೆ ಇನ್ನ, ಲಾಸ್ಟ್ ಟೈಮ್ ಮಾಡಿರೋ ಫೋಟೋಸ್ ಇದೆ.
ಕ್ಲೀನ್ ಮಾಡ್ಸೋದು ಕೋನೇರಿ ಸರ್, ಕೋನೇರಿ ಕ್ಲೀನ್ ಮಾಡ್ಸೋದು ವಾಟರ್ ಮ್ಯಾನ್ ಇಟ್ಕೊಂಡು ನಾವು.
ನಿಮಗಿಂತ ದೊಡ್ಡ ಜಾಬ್ ಮಾಡ್ತಾರಲ್ಲ ಪಾಪ. ಯಾಕೆ ಉಂಡೆ ಎಣ್ಸ್ಕೊತಲ್ವಾ? ಜಾಬ್ ಮಾಡ್ತಾವ್ರಲ್ಲ ಉಂಡೆ ಎಣ್ಸ್ಕೊಂಡು. ಉಂಡೆ ಎಣ್ಸ್ಕೊಳಕ್ ಮಾತ್ರ ಅವರು ಕೆಲಸ ಮಾಡಿ ಬಿಟ್ಟು ಕೆಲಸ ಮಾಡಕ್ ನಾವು ಮಾಡ್ತಾವ್ರಲ್ಲ ಅದು ಉಂಡೆ ಎಣ್ಸ್ಕೊಳಕ್ ಕೆಲಸ.
ಅಲ್ಲ ಸರ್, ನೀವು ದೇವಸ್ಥಾನ ಲೊಕೇಶನ್ ಮಾತ್ರ ಅಂತ ಹೇಳ್ತೀರಾ. ಅಲ್ಲಿ ಮಿಟ್ಟ ಅಲ್ಲಿ ಅಪ್ಪು ಊರಿಗೂ ಮಾಡಿದ್ರೆ ಏನಾಗುತ್ತೆ ಸರ್? ಇನ್ನ ಊರೆಲ್ಲ ದೇವನ ವಸ್ತುಗಳು ಊರೆಲ್ಲ ನಡೀತವೆ. ಊರೆಲ್ಲ ಲೊಕೇಶನ್ ಎಲ್ಲ ಕ್ಲೀನ್ ಮಾಡೋದು ಬೇಡ.
ಮುಂಚೆಯಿಂದ ಪಂಚಾಯತಿ ಅವ್ರು ಮಾಡ್ತಾ ಇದ್ರು, ಅದಕ್ಕೆ ಅದೇ ಕಂಟಿನ್ಯೂ.
ಇಲ್ಲೇ ಭಾಗ ಇಟ್ಕೊಂಡು
ಹೇಳಿ, ನಿಂಗೆ ಏನ್ ಸಮಸ್ಯೆ ಆದ್ರೆ ಹೇಳಿ, ಖಂಡಿತ ಎಲ್ಲ
ನಾವೇ ಮಾಡ್ತೀವಿ, ನೀವು ಹೋಗ್ಬಿಡು.
ಈಗ ಜಾತ್ರೆ ಮುಗಿದ್ಮೇಲೆ ಇಲ್ಲಿ ಸುಮಾರು ಒಂದು 10 ಲೋಡ್ ಆಗುತ್ತೆ, 10 ಲೋಡ್ ಆಗುತ್ತಣ್ಣ. ಪ್ರತಿಯೊಂದು ದಿವಸನೂ ನಾನು ಸಮೇತ ಮೆಂಬರ್ ಸಮೇತ ಎತ್ತೀವಿ. ಇವ್ರ ಡಿಪಾರ್ಟ್ಮೆಂಟ್ ಇಂದ ಒಬ್ರು ಕೂಡ ಬರಲ್ಲ. ಇಲ್ಲಿರೋ ಸ್ಟಾಫ್ ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಜಾತ್ರೆ ದಿವಸ ಅಟ್ಲೀಸ್ಟ್ ಇಲ್ಲಿ ಯಾರಾದ್ರೂ ಏನಾದ್ರು ನೋಡ್ತಾ ಇದ್ರೆ ಅಲ್ಲಿ ನೋಡ್ಕೊಳ್ಳೋರು ಕೂಡ ಇರಲ್ಲ, ಅವರಷ್ಟು ಅವ್ರು ಇರ್ತಾರೆ. ಯಾರೇ ಆಗ್ಲಿ ಜಾತ್ರೆ ದಿವಸ ಕಣ್ಣಾಯಿಸೋರು ಇರಲ್ಲ. ಭಕ್ತಾದಿಗಳ ಮೇಲೆ ಎಲ್ಲಿ ಹೋಗ್ತಾ ಇದಾರೆ, ಎಲ್ಲಿ ಬರ್ತಾ ಇದಾರೆ ಅಂತ ಕೂಡ ಆ ಸ್ಟಾಫ್ ಕೂಡ ಇರಲ್ಲ.
ಏನಾಗಿದೆ, ಕಷ್ಟ ಬಿದ್ದು ದುಡ್ಡು ಹಾಕಿ, ಕೈಯಿಂದ ದುಡ್ಡು ಹಾಕಿ ಜಾತ್ರೆ ಚೆನ್ನಾಗಿರ್ಬೇಕಂತ ಮಾಡೋದು ನಾನು. ಇಲಾಖೆಯವರು ಯಾರೋ ಬೇರೆಯವ್ರು ಬೇಕಂದ್ರೆ ಅವ್ರ ಪ್ರೋಟೋಕಾಲ್ ಕೊಟ್ಟು ಅವ್ರು ಕರ್ಕೊಂಡೋಗಿ ಅವ್ರಿಗೆ ಹಾರ ಹಾಕಿ ಬಿಲ್ಡಪ್ ಕೊಡೋದು ಇವರು. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗ್ದಂಗೆ ಕಾಪಾಡ್ಕೊಳ್ತಕ್ಕ ನಮ್ಗಿದ್ರೆ, ಇವ್ರು ಅವತ್ತಿನ ದಿವಸ ಅವ್ರು ಯಾರೋ ಬರ್ತಾರೆ, ಇವ್ರು ಯಾರೋ ಬರ್ತಾರೆ, ಅವ್ರು ದೊಡ್ಡ ಹಾರ, ಇವ್ರು ದೊಡ್ಡ, ಯಾಕಂದ್ರೆ ಅವ್ರ ಹತ್ರ ಸೇರಿಸ್ಕೋಬೇಕಲ್ಲ.
ಸೇರಿಸ್ಕೋಬೇಕಲ್ಲ ಒಂದು ಪರಿಸ್ಥಿತಿ ಹಂಗಾಗಿದೆ. I think ಈ ಸಲ ಆಗೋದು ಬೇಡ. ಟೋಟಲ್ ಈ ಸರಿ ಪಂಚಾಯತ್ ಲಾಸ್ಟ್ ಅಲ್ವಾ, ಅದೇನಾಗುತ್ತೋ ಖಂಡಿತವಾಗ್ಲೂ ಈ ಸಲ ಬಾಗ್ಬಿಡಿ. ಜನ ಕಡೆಯಿಂದ, ಸಾವಿರ ಜನ ಕಡೆಯಿಂದ ನಮ್ಗೆ ಏನು ತೊಂದರೆ ಆಗ್ದಂಗೆ ನಡ್ಸ್ಕೊತಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ. ಯಥಾ ಪ್ರಕಾರವಾಗಿ ಇಲಾಖೆಗಳಿಂದ ಏನೇನು ಮುಂದುವರ್ಸ್ಕೊಂಡು ಹೋಗಿದ್ವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ. ಈ ಸಲ ತಹಸೀಲ್ದಾರು ಇವರು ಕೂಡ ಹತ್ರ ನಿಂತು, ಇನ್ನು ಪೊಲೀಸ್ ಇಲಾಖೆ ನಿಮ್ ಲಾಸ್ಟ್ ಇಲಾಖೆ ಅವರಿಂದನೇ ಜಾತ್ರೆ. ನಾನು ನಿಮ್ಮ ಮುಂದೆ ಹೇಳ್ಬಾರ್ದು ಸರ್, ಆಕ್ಚುಲಿ ವಿಠಲ್ ತುಂಬಾ ವರ್ಕ್ ಮಾಡಿದ್ರು. ನೀವು ವಿಠಲ್ಲು ಆನೆಸ್ಟ್ ಹೇಳ್ತಾ ಇದೀನಿ, ತುಂಬಾ ವರ್ಕ್ ಮಾಡಿದ್ರು. ನಿಮ್ಮಿಂದ ನಂಗೆ ಒಳ್ಳೆ ಹೆಸರು ಬಂದಿತ್ತು ಮೊನ್ನೆ ಜಾತ್ರೆಯಿಂದ. ಅಲ್ಲ, ನಮ್ ಇವರಿಂದ ನಂಗೆ ಒಳ್ಳೆ ಹೆಸರು ಬಂದಿತ್ತು. ಇವನ್ ಆವಣಿ ಆಲ್ಸೋ ನಿಮ್ಮಿಂದನೇ ಬಂದಿತ್ತು. ಈ ವರ್ಷ ಕೂಡ ಅದನ್ನೇ ಮುಂದುವರ್ಸಿ ಎಫೆಕ್ಟ್ ಆಗ್ದಂಗೆ ಆ ಕಾರ್ಯಕ್ರಮ ಮುಗಿಸ್ಕೊಡ್ಬೇಕು. ಓಕೆ, ಇನ್ನು ಮಾಮೂಲಿ ಒಂದು ಕಮಿಟಿ ಮತ್ತು ಇವರು ಯಾರು ಅರ್ಚಕರು ಒಂದ್ಸಲ ನಾವು 1000 ಜನ ಕೂತ್ಕೊಳ್ಬೇಕು. ಸಂದರ್ಭ ಬಂದಿದೆ, ಕೂತ್ಕೋಬೇಕು. ಕೂತ್ಕೋಬೇಕು. ಇಲ್ಲಾಂದ್ರೆ ನನಗೂ ಯಾಕೋ ಸಾಕಷ್ಟು ದೂರ ಬರ್ತವೆ, ಕೂತ್ಕೋಬೇಕಷ್ಟೇ.
ಕಮಿಟಿಯವರೆಲ್ಲ ಫೋನ್ ಮಾಡ್ತಾರೆ ಮಂಜಣ್ಣ, ನಿಮ್ಮ ಹತ್ರ ಮಾತಾಡ್ಬೇಕು, ಅರ್ಜೆಂಟ್ ಆಗಿ ಮಾತಾಡ್ಬೇಕು ಅಂತ.
ಈಗ ಹಬ್ಬ ಆಗ್ಬಿಡ್ಲಿ, ಹಬ್ಬ ಆದ್ಮೇಲೆ ನಾನೇ ಕೂತ್ಕೊಂತೀನಿ, ನಾನೇ ಬರ್ತೀನಿ.
ನಮ್ಗೆ ಗೊತ್ತಿದ್ದಂಗೆ ಒಂದು 10 ಜನ ನಾನು ಕೈ ಕೊಟ್ರೆ ಎಲ್ಲೆಲ್ಲಿ ಏನೇನು ಕೆಲಸ ಮಾಡಿಸ್ಬೇಕೋ ಎಲ್ಲ ನಾನು ಮಾಡಿಸ್ತೀನಿ.
ಓಕೆ.
ಬಟ್ ಅದು ಕಮಿಟಿಯಿಂದನೋ ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದನೋ ನಂಗೆ ಒಂದು 10 ಜನ ಕೊಟ್ರೆ ನಾನೇ ಇದ್ದು ಎಲ್ಲ ಮಾಡಿಸ್ತೀನಿ. ಯಾರನ್ನೂ ಕೈ ಕಾಲು ಇಟ್ಕೊಳ್ಳೋ, ಎಲ್ಲ ಕೂಲಿ ಕೊಟ್ಟು ಮಾಡಬೇಕು. ಬಟ್ ಟೈಮ್ ಬರಲ್ಲ ಇವರು.
ಏನಪ್ಪಾ 10 ಜನ ಕೊಡಕ್ಕಾಗಲ್ವಾ?
ಗ್ರಾಮ ಸಹಾಯಕರು, ಹೋಬಳಿ ಗ್ರಾಮ ಸಹಾಯಕರು.
ಕೊಡಿ ಅವ್ರು 2 ಜನ.
ಇಲ್ಲ.
ಜಾತ್ರೆಗೆ ಹಾಕ್ಬಿಡು.
ಗ್ರಾಮ ಸಹಾಯಕರು.
ಅಲ್ಲ,
ಸರ್, ಒಂದ್ 500 ರೂಪಾಯಿ ಕೂಲಿ ಕೊಡಿ, ಕೂಲಿ ಅವ್ರು ಬರ್ತಾರೆ. ಸುಮ್ಮನೆ ಅವ್ರು ಇವ್ರು ಯಾಕೆ ಅವ್ರು ನಿಮ್ಮ ತರ ಬಗ್ಗೋದೇ ಕಷ್ಟ.
ಕೂಲಿ ನಾನೇ ಹಾಕಿದ್ದೀನಿ, ಒಂದು ಮರ ಹಾಕಿಬೇಕು.
ಈ ತರ ಬಗ್ಗೋದೇ ಕಷ್ಟ. ಅವ್ನ ಹತ್ರ ಒಂದು ಗ್ರಾಮ ಸಹಾಯಕರು ಕೊಡ್ತಾರೆ. ಯಾಕೆ
ಈಗ ನಡ್ಡ ಇಲ್ವಾ?
ನಾವು ಹೋಗಿ ಹೇಳ್ತಾರೆ ಎಷ್ಟು ಇದ್ದ ಅವ್ರಿಗೆ ಎಲ್ಲ ಬಗ್ಗೋದು.
ಜಿಗಿ ಅದು ಹೆಚ್ಚು ಸಾಲ ಆಯ್ತಾ? ಓಕೆ, ಏನು ಕೊಡ್ತೀಯಾ ಕೊಡ್ಬೇಕಾ?
ಎಲ್ಲ ಇಲ್ಲಿ ಹೇಳ್ಬಿಟ್ಟು ಹೊರಟೋಗ್ತಾರೆ, ಆಮೇಲೆ ಯಾರು ಇರಲ್ಲ.
ಇಲ್ಲಿ ಇರೋ ನಾಲ್ಕು ಜನ ಇಬ್ರು ಕೊಂಜಿರೋ ಈ ಕಡೆ ಹೋಗಲ್ಲ.
ಸುಮ್ನೆ ನಾವು ಒದ್ದಾಡ್ಬೇಕು.
ಕೊಟ್ರೆ ನಮ್ಮಲ್ಲಿರೋದು ಹ್ಯಾಂಡ್ಸ್
ಇಲ್ಲ, ನಾನು 10 ಜನ ಇಟ್ಕೊಂತೀನಿ. 10 ಜನ ಕೂಲಿ ಏನಿದೆ ಅವ್ರು ಕೊಟ್ಕೊಳ್ಳಿ.
ಅದನ್ನ ಬೇಕಾದ್ರೆ ನಾವು ಇದು ಮಾಡ್ಬಿಟ್ಟು ಪರ್ಮಿಷನ್ ತಗೊಂಡು ಕೊಡೋಣ.
ಆ ತರ ಆದ್ರೂ ಕೊಡ್ಲಿ.
ಅದಕ್ಕೆ ಅದು ಫರ್ನಿಶ್ಡ್ ಅಂತ ಹೇಳ್ತಾರೆ.
ఆడే పెట్టే ఫిట్టింగ్ పర్మిషన్ తీసుకొని ఇస్తా అంటే ఇంకా నెక్స్ట్ జాత్ర అయిపోతుంది. వీళ్ళు దుడ్లు చెప్పాలి.
ಆಯ್ತಪ್ಪ, ಆಯ್ತು, ದೇವ್ರು ನೀನ್ ಚೆನ್ನಾಗಿಟ್ಟಿಲ್ಲ, ಅದೇನ ಕಾಸು ನಾನು ಕೊಟ್ಟು ಮಾಡ ಮಾಡು, ನೀನ್ ಚೆನ್ನಾಗಿರಪ್ಪ. ಓಕೆ,
ತೆಗಿಯಲ್ಲ, ಹೋದ ವರ್ಷ ತೆಗ್ದಿಲ್ಲ.
ಪಲ್ಲಕ್ಕಿ
ಪಲ್ಲಕ್ಕಿ ಶನಿವಾರ ಪಲ್ಲಕ್ಕಿ ಆಗೋವರೆಗೂ ಇರ್ಬೇಕು.
ಬಿದ್ದೋಗೈತೆ ಅಂತ ಓಡೋಗಿ 8 ಜನ ಸತ್ತೋಗಿದ್ದಾರೆ. ಬಟ್ ಅದೇ ಪವರ್ ಕಟ್, ಪವರ್ ಕಟ್ ಇಲ್ಲ ಹರಿದ್ವಾರದಲ್ಲಿ ನಿನ್ನೆ 8 ಜನ ಸತ್ತೋಗಿದ್ದಾರೆ.
ಅಲ್ಲ, ಅಲಂಕಾರ ಫುಲ್ ಮಾಡ್ತೀವಲ್ಲ, ಊರೆಲ್ಲ ಮಾಡ್ತೀವಲ್ಲ.
ಎರಡು ಲೈಟ್ ಆನ್ ಆಗಿದೆ, ಎರಡು ಲೈಟ್ ಅನ್ನು ಹೋಗಿದೆ.
ಆನ್ ಆಗಿದೆಯಾ? ಆನ್ ಆಗಿದೆಯಾ?
ಸಾಯಂಕಾಲ ಆನ್ ಮಾಡಿದ್ರೆ ನಾಳೆ ಸಾಯಂಕಾಲವರೆಗೂ ಆಫ್ ಮಾಡಲ್ಲ, ಹಂಗೆ ಇರುತ್ತೆ.
ಅಂದ್ರೆ ಅಣ್ಣ, ಅದು ಮಳೆ ಬಿದ್ರೆ ಟೈಮಿಂಗ್ ಚೇಂಜ್ ಆಗುತ್ತೆ. ಅದು ಯಾರು ಯಾರು ಏನು ಮಳೆ ಬಿದ್ರೆ ಮುಗೀತು ಅದಕ್ಕೆ ಚೆಟ್.
ಯಾರು ಆಫ್ ಮಾಡಲ್ಲ.
ಆದ್ರೆ ಆಟೋಮೆಟಿಕ್ ಅದೇ ಟೈಮ್ ಚೇಂಜ್.
ಇಲ್ಲ, ಅದು ಮಾಡೋದು ಬಿಡು.
ಅದು ಯಾರಾದ್ರೂ ಇದ್ದು ಇದ್ದು ಮಾಡಿದ್ರೆ ಅದು
ಟೈಮರ್.
RO filter sir.
RO filter ಹೇಳಿದ್ದೀನಿ, ಇವಾಗ ರೆಡಿ ಮಾಡಿ. ಮುರಳಿ ಅವರು.
ನೆಕ್ಸ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅದ್ರಿಗೆ ನಿಮ್ಗೆ ಬೇಕಾಗಿತ್ತಲ್ಲ ಸರ್ CCTV ವ್ಯವಸ್ಥೆ ಅರಣ್ಯ ಇಲಾಖೆ.
ಡಿಪಾರ್ಟ್ಮೆಂಟ್ ಅವರು
ಇವಾಗ ಮಾಡ್ತಾ ಇದ್ದಾರೆ.
ದುಡ್ಡು ಕೊಡ್ಸ್ಬಿಟ್ರೆ
ಜನ
ಅರಣ್ಯ ಇಲಾಖೆ.
ಇರೋ ನಿಮಿಷ. CC camera ಅಬಕಾರಿ ರೋಹಿತ್ ಕೇಳು. ಎಲ್ಲ ಅಬಕಾರಿ ಅವರು.
ಅಬಕಾರಿ.
ರೋಹಿತ್ ಕೇಳು, CC camera ಹಾಕ್ಸಿದ್ರು. ನಾನು ಹೇಳ್ತೀನಿ ಹೇಳು. ಆ ಪೊಲೀಸ್ ಎಲ್ಲ ಬೇಕೇ ಬೇಕು, ಅದು ಕಳ್ತನ ನೋಡೋದು ಬೇಕೇ ಬೇಕು, ಅದು ಮಾಡಕ್ಕೆ ಅಬಕಾರಿ.
ಅಬಕಾರಿ.
ಏ ಕೋಲುಗಳು, ಈ ಕಟ್ಟೆಗಳು, ಕೋಲುಗಳು ಇವೆಲ್ಲ ಜವಾಬ್ದಾರಿ.
ನೆಕ್ಸ್ಟ್ ರಸ್ತೆ ವ್ಯವಸ್ಥೆ ಲಾಸ್ಟ್ ಟೈಮ್ ಮಾಡಿದ್ವಿ ಸರ್.
ಅದನ್ನ ಮುಗ್ದೋಯ್ತು, ಅಷ್ಟು ಮಾಡಿ.
ಮತ್ತೆ ಇದು ಹೆಲ್ತ್ ಡಿಪಾರ್ಟ್ಮೆಂಟ್.
ಎಲ್ಲಿ?
ಸಾಂಕ್ರಾಮಿಕ ರೋಗ ಹರಡದಂತೆ ಕಾಪಾಡೋದು.
ಓಕೆ.
ಕ್ಯಾಂಪ್ ಕ್ಯಾಂಪ್ ಮಾಡ್ಬೇಕು.
ಅಲ್ಲ, ನೀನು 3 ದಿವಸ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಚರಂಡಿಗೆಲ್ಲ ಇದೆಲ್ಲ ಹೊಡಿಬೇಕು. ಏನ್ ಹೇಳು, ಬ್ಲೀಚಿಂಗ್ ಪೌಡರ್ ಎಲ್ಲ ಹೊಡೆದು ಸ್ಮೆಲ್ ಎಲ್ಲ ಬರಬಾರ್ದು ಹತ್ರ ಮಾಡಿ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಅದು.
ಸರ್, ಬ್ಲೀಚಿಂಗ್ ಪೌಡರ್ ಅವ್ರು ಹೊಡೆಯಲ್ಲ, ನಾವು ಪಂಚಾಯತ್ ಕಡೆ.
ನಾವೇ ಹಾಕ್ತೀವಿ, ನಾವೇ ಹಾಕ್ತೀವಿ.
ಅದು ಮಾಡ್ಬೇಕು, ಕೋರ್ಟ್.
ಅವ್ರು ಹೊಡೆಯಲ್ಲ ಬಿಡಿ.
ಮಾಡ್ಬೇಕು.
ಕುಡಿಯುವ ನೀರು ಮತ್ತು ಸ್ವಚ್ಛತೆ ನಾವೇ.
ನಿಮ್ದು?
ಪಿಡಿಯವರ ಕುಡಿಯುವ ನೀರು ಮತ್ತು ಸ್ವಚ್ಛತೆ. ಆಯ್ತು. ನೆಕ್ಸ್ಟ್ ಸರ್, ಇದು ನೆಕ್ಸ್ಟ್ ಸುತ್ತಲೂ ಗಿಡಗಂಟೆಗಳನ್ನ ಕ್ಲೀನ್ ಮಾಡಿಸ್ಬೇಕು. PW.
ಅವ್ರು ಹೇಳಿದ್ರು.
ಹಾ, ಹೌದು. ನೆಕ್ಸ್ಟ್.
ಬಂದು ಹೋಗ್ತೀವಿ ದೇವಸ್ಥಾನಕ್ಕೆ. ನೀವು ಅದು ಮಾಡೋದಿಲ್ಲ. ಅವನು ಯಾವನ ಕೇಳ್ಕೊಂಡು ನೀವು ಅಗ್ದಾಕ್ತೀರಿ. ಯಾರು ಕೇಳ್ಕೊಂಡು ತರ್ತೀರಿ, ಏನ್ ತರ್ತೀರಿ? ನಾವು ಒಂದು ಜಮ್ಮನ ಗಮನಕ್ಕಾದ್ರೂ ಬರ್ಬೇಕಲ್ಲ ಸರ್. ಅದನ್ನ ಅಟ್ಲೀಸ್ಟ್ ನಾನು ತಗೊಂಡ್ಬರ್ತಾ ಇದ್ದೆ. ಅವನು ಯಾವನ ದಾರಿ ಬರ್ತಾ ನೀವು ಅಗ್ದಾಕ್ ಹೋಗ್ಬಿಟ್ರೆ, ಹುಳು ಹುಟ್ಟು ಸರ್ ಯಾರು ಮುಟ್ಟಿದ್ರೆ ಮನೆ ಯಾರು ಸರ್? ಮಗು ಸತ್ತೋಯ್ತು, ಯಾರು ಸರ್ ರೆಸ್ಪಾನ್ಸ್ ಪಡಿ? ಯಾರು ಸರ್, ಯಾರು ಸರ್ ರೆಸ್ಪಾನ್ಸ್ ಪಡಿ ಅದಕ್ಕೆ? 8 ವರ್ಷ ಮಗು ತರಕಾತಾನ ಹೋಗ್ಲಿ. ಇನ್ನೊಂದು ಕೆಲಸ ಮಾಡ, ಪ್ರೈವೇಟೈಸ್ ಮಾಡೋಣ. ಸುಮ್ಮನೆ ಯಾಕೆ ಪ್ರೈವೇಟ್ ಮಾಡ್ಬಿಡೋಣ ದೇವಸ್ಥಾನ, ಆಯ್ತಲ್ವಾ? ದೇವ್ರ ವಿಚಾರದಲ್ಲಿ ಹಿಂಗೆ ಆಡಕ್ ಬಂದ್ರೆ ಇನ್ ಏನ್ ಆಗ್ಬೇಕಂತ ಹೇಳಿ ಸರ್ ಹೋಗ್ಲಿ. ಒಂದು ವರ್ಷದಿಂದ ಸುಬ್ರಹ್ಮಣ್ಯ, ಒಂದು ವರ್ಷ ನಿಂಗೆ ಹೇಳ್ತಾ ಇರೋದು. ಅಲ್ಲಿ ಆ ಒಟ್ಟು ಸೇರ್ಕೊಂಡು ಯಾವತ್ತು ಯಾರಿಗಾರ ಹೆಚ್ಚು ಕಡಿಮೆ ಮಾಡ್ತಾರೆ, ಯಾರಿಗೆ ಗ್ಯಾರಂಟಿ?
ಅದೇ ಅಣ್ಣ, ಅವರು ಮಾಡ್ತೀವಿ ಅಂತ ಅರ್ಥದಲ್ಲಿ ನಿಲ್ಸ್ಬಿಟ್ರು. ನಾನು ಚಂದ್ರೇಗೌಡನು ಕೇಳಿದೆ ನಾನು ಮೊನ್ನೆ ಮಾಡ್ತಿದ್ದೆ, ಈ ಥರ ಅರ್ಧದಲ್ಲಿ ಬಿಟ್ಬಿಟ್ಟಿದ್ರ, ಅದು ಇದು ಮಾಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತಿದ್ದೀನಿ. ನಾವು ಬೇಕಾದ್ರೆ ದೇವಸ್ಥಾನ ಕಡೆಯಿಂದ ಕೂಡ ಫಂಡ್ಸ್ ಕೊಡ್ತೀವಿ, ನೀವು ಮಾಡ್ಬಿಡ್ಬೇಕಾದ್ರೆ ಅಂತ ಕೂಡ ಹೇಳಿದ್ದೀವಿ.
ಯಾವ ಫಂಡ್ ಕೊಡ್ತೀರಿ ದೇವಸ್ಥಾನದ?
ದೇವಸ್ಥಾನದಿಂದ ಅದಕ್ಕೆ ಅಭಿವೃದ್ಧಿ ಕಾಮಗಾರಿ ಅಂತ ಎಸ್ಟಿಮೇಟ್ ಮಾಡಿಬಿಟ್ಟು ಅದನ್ನ ಮಾಡಿಸ್ಬಿಡೋಣ.
ಅದು ಈಗ ನಮ್ ದುಡ್ಡು ಕೊಡಕ್ ನೀವೇ ಬೇಕಾ? 1.25 ಕೋಟಿ ಇದೆ, ಅದು ಕೊಡಕ್ ನೀವೇ ಬೇಕು? ಎತ್ಕೊಂಡು ಹೋಗ್ಬಿಟ್ಟು ನೀವು ಯಾರಿಗೆ ಪರ್ಮಿಷನ್ ಕೊಟ್ಟಿದ್ದೀವಲ್ಲ ಹೇಳಕ್ಕೆ?
ನಾವಿಲ್ಲ, ಅವರು ಇದು ಮಾಡಿದ್ದು.
ಇಲ್ಲ ಮೇಡಮ್, ನೀವು ಸೀರಿಯಸ್ ಹೇಳ್ತಾ ಇದ್ದೀನಿ. ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನೀವೇನ್ ಅನ್ಕೊಂಡು ನಾನು ನಿಮ್ಮನ್ನ ಇದು ಮಾಡ್ಬೇಕಾಗುತ್ತೆ. ನನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಆ ವರ್ಕ್ ಅವರು ಅಧ್ಯಕ್ಷರು ಮಾಡಿಸಿರೋದು.
ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳು ಇಲ್ಲ ಅವ್ರಿಗೆ. ಅವರೇ ವರ್ಕ್ ಅನ್ನ ತಗೊಂಡು ಅವ್ರು ಮಾಡಿದ್ರು ಅಧ್ಯಕ್ಷರು.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಮಾಡ.
ವರ್ಕ್ ಮಾಡಿಸಿ.
ಕೇಳ್ರೆ, ನೆಕ್ಸ್ಟ್ ಮಾಡ ಇಲ್ಲಿ ಹೊಡಿತೀನಿ. ಹೆಣ್ಮಕ್ಳ ಸುಮ್ಮನೆ ಇದ್ದೀನಿ ನಾನು, ಆಯ್ತಾ? ನಿಮ್ಗೆ ಏನ್ ನಾನು ಉಸ್ಕೊಳ ಬರ್ತಾ ಇದ್ದೀನಿ ಇತ್ಕೊಂಡೋಗ್ಬಿಟ್ಟು.
ಇವೆಲ್ಲ ನೀವೇ ಡಿಸಿಷನ್ ತಗೋಬೇಡಿ.
ನಾನು ಹೇಳಿಲ್ಲ ಮೇಡಮ್, ಅದು ವರ್ಕು ಅವರು
ನೀವು ಹಿಂಗ್ ಹಿಂಗ್ ಹೇಳಿದ್ರೆ ನಾನು ಕೊಡ್ತೀನಿ ದುಡ್ಡು ಅಂತ ಅವ್ರಿಗೆ.
ಅಲ್ಲ ಅಲ್ಲ, ಇವಾಗ ಏನಾದ್ರು
ಇನ್ ಮಾಡಿದ್ರೆ ಕೊಡ್ತೀನಿ.
ಏ, ಎಲ್ಲಿಂದ ತರ್ತೀಯ? ನಮ್ ದುಡ್ಡು ಡ್ರಾ ಮಾಡಕ್ ಇವರೇ ಬೇಕೇನ್ರಿ?
ಪೆಂಡಿಂಗ್ ಇರೋದ್ರಿಂದ ಅದೇನಾದ್ರು ಇದಾದ್ರೆ ಅದೇನಾದ್ರು
DC office 25 lakh draw ಮಾಡ್ಬೋದು, ಇವರೇ ಬೇಕಾ ಮಾಡ್ಕೊಡಕ್ಕೆ? ಇವ್ರು ಯಾವ ದಾರಿಲಿ ಬಂದು ಆರ್ ಹಾಕಕ್ಕೆ ಇವ್ರು ಬೇಕು.
ಜಾತ್ರೆ ಎಲ್ಲ ಕಮರ್ಷಿಯಲ್ ಆಗಿದೆ, ಗೊತ್ತೇನ್ರಿ ನಿಮ್ಗೆ ಇದೇ ವಿಷಯ? ನೀವು ಪ್ರತಿಯೊಂದು MLA ನಮ್ಮನ್ನು ಬೈತೀರಿ, ಏನ್ ನಡೀತದೆ ಗೊತ್ತಿ ನಿಮ್ಗೆ ಇಲ್ಲಿ? ಇವ್ರಿಗೆ ಅಗೆ ಯಾವ ಪರ್ಮಿಷನ್ ಕೊಟ್ಟಾನು? ಯಾವ ಹಾಕೋನು ಇಲ್ಲಿ? ಸಾರ್ವಜನಿಕರಲ್ಲಿ ಊಸ್ಕೊಳ್ಳೋದು ನಾವು, ಬೆನಿಫಿಷಿಯರಿ ಇವರು. ಇವ್ರು ಹೇಳೋದಂತ 25 ಲಕ್ಷ ಕೊಡ್ತೀನಿ ಮಾಡೋ ಅಂತ ಹೇಳ್ತದೆ. ಕೇಳಕ್ ಇವ್ರಾರು, ಮಾಡಕ್ ಅವನಾರು. ಒಂದು ಗೇಟ್ ಹಾಕಕ್ಕೆ ಹೋಗ್ತಾ ಇದ್ರೆ ಮಕ್ಕಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಮತ್ತೆ ಮಾತಾಡ್ತಾರೆ. ಆ ದುರ್ಗಾಯಿಂದ ಬಂದು ನಾನು ಮುಳಬಾಗಿಲು ತಾಲೂಕಿನ ಮಾನವನ ತಗೊಂಡೋದ್ವಿ. ಆ ಮಗು ಹೋಗ್ಬಿಟ್ಟಾಗ ಯಾರು ಇವಣ್ಣ ಮಗುಗೆ?
ಅಲ್ಲ ಸರ್, ನೀವು ಅಲ್ಲಿ ಪಾಚಿ ಎಲ್ಲ ಇತ್ತಲ್ವಾ, ಅದು ಇದರಲ್ಲಿ ಆ ಪಾಚಿ ಎಲ್ಲ ಇಕ್ಕು ಅದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರ ಮಗುಗೆ ತೊಂದರೆ ಆಗ್ತಾ ಇತ್ತಾ? ತೊಂದರೆ ಆದ್ಮೇಲೆ ಬಂದು ಒಂದೇ ದಿವಸಕ್ಕೆಲ್ಲ ಕ್ಲೀನ್ ಮಾಡಿದ್ರಿ. ಅದಕ್ಕೆ ಮುಂಚೆ ನೀವು ಅದಕ್ಕೆ ಸ್ವಲ್ಪ ಕೇರ್ ತಗೊಂಡಿದ್ರ ಅವತ್ತು ತೊಂದರೆ ಆಗ್ತಾ ಇತ್ತಾ? ಊರ್ ಕಟೇಶ್ವರ ಬರ್ತಾ ಇತ್ತಾ?
ಅಲ್ಲ, ಅದೊಂದೇ ಅಲ್ಲ, ಮಗು ಸತ್ತಿರೋದಲ್ಲಿ.
ಗೊತ್ತೇನ್ರಿ, ಇಲ್ಲಿ ಕಮಿಟಿಗೂ ಮತ್ತು ಅರ್ಚಕರಿಗೆ ರಾಜಕಾರಣ ನಡೀತದೆ. ಇದ್ರ ಮಧ್ಯೆ ಗೌರ್ಮೆಂಟ್ ಬಂದು ಕಮರ್ಷಿಯಲ್ ಆಡ್ತಾವ್ರಲ್ಲ ಅಷ್ಟೇ, ಬೇರೆ ಏನಿಲ್ಲ.
ಅಷ್ಟೇ ನಡೀತಾ.
ಬೇರೆ ಕತೆ ಏನಿಲ್ಲ. ಉಂಡಿ ಎತ್ಬೇಕಾದ್ರೆ ಸಾಯಂಕಾಲ ಫೋನ್ ಮಾಡ್ತಾರ, ಹಣ ಇಂತೊಚ್ಚನ ಇಂತ ಇಂದನ ಅಂತ. ಉಂಡಿ ಎತ್ಬೇಕಾದ್ರೆ ಇದ್ರ ಮಧ್ಯೆ ಡೆವಲಪ್ಮೆಂಟ್ಸ್ ಏನು, ಇದ್ರ ಕತೆ ಏನು, ಇದ್ರ ಉಸ್ತುವಾರಿ ಏನು, ಇದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋದಿಲ್ಲ. ನಾವೇನೋ ಮಾಡ್ಬೇಕಂತ ಕನ್ಸತ್ಕೊಂಡ್ಬಾರ್ದು, ಇವರಿಂದ ನಾವು ನಾಶ ಮಾಡ್ಕೊಂಡು ಹೋಗೋದು.
ಸಾಯಂಕಾಲ 6 ಗಂಟೆ ಮೇಲೆ ಇದ್ರೆ ಇಲ್ಲಿ ಬೆಳಗ್ಗೆ ಇರಲ್ಲ, ಕರೆಂಟೇ ಇಲ್ಲ ಇಲ್ಲಿ ಸಾಯಂಕಾಲ.
ಅಲ್ಲಿ ಕೂಡ ಇದ್ನಲ್ಲ ಮ್ಯಾನೇಜರ್, ಅದೇ ಅಣ್ಣ, ಒಂದ್ ಮಗು ಅಲ್ಲ ಅಣ್ಣ ಸತ್ತಿರೋದು, ಇಬ್ಬರು ಮಕ್ಕಳು ಸತ್ತಿರೋದು. ಒಂದ್ ಮಗು ಆಚೆನೆ ಬಂದಿಲ್ಲ ನ್ಯೂಸ್.
ಕೈ ತೊಳೆದಾಗ ರೋಡ್ ಮೇಲೆ ನೀರು.
ಇಬ್ಬರು ಮಕ್ಕಳು ಸತ್ತಿರೋದು. ಲಾಸ್ಟ್ ಒಂದು 6 ತಿಂಗಳು, 6 ತಿಂಗಳಾಗುತ್ತೆ.
ನೀವು ಅಲ್ಲ, ಹೇಳ್ಬೇಕಂತಂದ್ರ
ಆಚೆನೆ ಬರ್ಲಿಲ್ಲ, ಇವಾಗ ಇವಾಗ
ಇವರು ಎಲ್ಲ ಪರ್ಮಿಷನ್ ತಗೊಂಡು ಅಂದ್ರೆ ನನ್ನದೇ ಬಿಡುಗಡೆ ಮಾಡಕ್ಕೂ ಅಧಿಕಾರ ಇಲ್ಲ ಸರ್. DC ಅವ್ರ ಕಡೆಯಿಂದ ಮಾಡಿಸ್ತಾರ ಅವರು.
ನಾನೊಂದು ಮಾತು ಹೇಳ್ತೀನಿ ಕೇಳಿ. ಮುಜರಾಯಿ ಸಂಸ್ಥೆ ಆಡಳಿತಾಧಿಕಾರಿ ತಾವು ಬರ್ತೀರಿ, ತಾವು ಬರೋದು. ಅವ್ರು ಹೇಳಿದಕ್ಕೆಲ್ಲ ನೀವು ಸಬ್ಬಾಟ ಹೇಳಿದಕ್ಕೆಲ್ಲ ಹೂ ಹೂ ಅನ್ಕೊಂಡು ಹೋಗ್ತದೆ. ಯಾರು ಉತ್ತರ ಕೊಡೋದು ಇವತ್ತು?
ಬಟ್ ದುಡ್ಡು ಕಾಸು ವ್ಯವಹಾರದಲ್ಲಿ DCನೇ ಸರ್ ಫೈನಲ್.
ಹೌದಮ್ಮ, ಸರಿ, ಒಪ್ಕೊತೀನಿ. ನಾನು ದುಡ್ಡು ವಿಚಾರದಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ, ರೆಸ್ಪಾನ್ಸಿಬಿಲಿಟಿ ವಿಚಾರ ಬಂದಾಗ.
ಮೇಡಮ್ ಅವರೇ, 5 ಲಕ್ಷವರೆಗೂ ನಿಮ್ಮ ಇದ್ರಲ್ಲೇ ಬರುತ್ತಲ್ಲ.
ಇಷ್ಟು ಮಿಸ್ಅಪ್ರಾಪ್ರೇಷನ್ ಆಗ್ತಾ ಒಂದು ಸಾರಿ ಬಂದಿಲ್ಲ ಸರ್ ಆಫೀಸ್ಗೆ.
5 ಲಕ್ಷ ಮೇಲೆ ಹೋದ್ರೆ
ಮೇಡಮ್,
ನಮ್ಮ ಗಮನಕ್ಕೆ ಬಂದಿಲ್ಲ ಇದು, ಇಷ್ಟು ಅವ್ಯವಹಾರ ಆಗ್ತಾ
ಯಾಕೆ ಮೇಡಮ್, ಮೊನ್ನೆ ಲೆಟರ್ ಎಲ್ಲ ಕೊಟ್ಟಿದ್ದೀವಲ್ಲ ಮೇಡಮ್, ಈ ಅಂಗಡಿಗಳದ್ದು ಎಲ್ಲ.
ಅದು ಕೊಟ್ಟಿದ್ದೀರಾ, ಬಟ್ ಅವ್ರು ಕೊಡ್ತಾ ಇಲ್ಲ ಅಂತ ಬಾಡಿಗೆ ಒಬ್ರು ಈಗ
ಅದನ್ನ ಕೊಟ್ಟಿದೀವಲ್ಲ ಮೇಡಮ್, ನೀವೇ ಕಳ್ಸಿದ್ರಲ್ಲ
ಮೇಡಮ್, ಕೊಡ್ತಾ ಇಲ್ಲ ಅಂದ್ರೆ ಯಾಕೆ ಇಟ್ಟಿದ್ರು? ಖಾಲಿ ಮಾಡಿಸಿ ಮೇಡಮ್. ಇಲ್ಲ ನಮ್ಗೆ ಗೆಸ್ಟ್ ಹೌಸ್ ಬೇಗ ಕೊಡಿ, ನಾವು ಬಾಡಿಗೆ ಕೊಟ್ಕೊಳ್ಳಿ.
ಮಾಜರ್ ಮಾಡ್ಕೊಂಡು ಏನ್ ಮಾಡಿದೀರಪ್ಪ ನೀವು?
ಆಯ್ತು, ನಾನು ಬರ್ದು ಕೊಟ್ಟಿದ್ದೀನಿ 24 ಗಂಟೆ ಅದನ್ನ ಮಾಡ್ತೀನಿ ಬಿಡು, ಅದನ್ನ ವೆಕೆಟ್ ಮಾಡಿಸ್ತೀನಿ. ಅದು ನನ್ನ ಗಮನಕ್ಕೆ ಇವಾಗಲೇ ಬಂದಿದ್ದೆ.
ಮೇಡಮ್, ಅವ್ರ ಹೊಡೆಯೋದ್ ಬೇಡಲ್ಲ.
ರವೀಣ. ಏ, ಒಂದ್ ನಿಮಿಷ ಈಗ ಆಗೋದನ್ನ
ನೀವು ಅದು ಹೇಳಿ, ಇದು ಹೇಳ್ಬಾರ್ದು.
ಬಾಡಿಗೆ ಫಿಕ್ಸ್ ಮಾಡಿ.
ಇಲ್ಲ, ಖಾಲಿ ಮಾಡಿಸಿ. ಹೊಟ್ಟೆ ಏನು ಹೊಟ್ಟೆ 20 ವರ್ಷದಿಂದ ತಿಂದ್ರು.
ಬಾಡಿಗೆ ಫಿಕ್ಸ್ ಮಾಡಿ. ನಿಮ್ಮ ಅಕೌಂಟ್ಗೆ ತಗೊಳ್ರಿ.
ಕಾನೂನು ಅಡಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಸಜೆಷನ್ ಪ್ರಶ್ನೆ ನೀನು ಕೊಟ್ಟು ಸಜೆಷನ್ ನೀನ್ ಕೊಟ್ರೆ ಕಷ್ಟ ಆಗ್ತದೆ ಮಾಡಕ್ಕೆ.
ನಿಮ್ಮ ಅಧಿಕಾರ ಏನಿದೆಯೋ ಅದೇ ಮಾಡಿ ಮೇಡಮ್.
ಅರ್ಥ ಆಯ್ತು ನಿಮ್ಗೆ? ನಾವ್ ಏನೇ ಅದೇ ಮಾಡ್ಬೇಕಾಗ್ತದೆ.
ಈಗ ನೀವು ಇವೆಲ್ಲ ಅವ್ಯವಹಾರ ಆಗಿರೋದು ಹೇಳ್ತೀರಾ, ಇನ್ ಮುಂದೆ ನಾನು ಒಂದಕ್ಕೂ ಸೈನ್ ಹಾಕೋದಿಲ್ಲ, ಯಾವ್ದು ಅಂತ ನೋಡಿ ಗಮನಕ್ಕೆ ತಗೊಬಂತೆ ನಾನು ಹಾಕೋದು. ನೀವು ಹೇಳ್ಬೇಕು ಇಂಥ ಹಿಂಗಿದೆ ಅಂತ.
ನಾವು ಜಾತ್ರೆ ಒಳಗಡೆ ಈಗ ಇಲ್ಲಿ ಕೈ ತೊಳಿತಾರೆ ನೀರು, ಇಲ್ಲಿ ಪೈಪ್ ಹಾಕಿ ಅಲ್ಲಿ ನಾವು ಚರಂಡಿ ಮಾಡಿದ್ವಿ ರೋಡ್ ಹಾಕುವಾಗ.
ನೀವು ಮೊದ್ಲಿಂದ ಏನೇನ್ ಮಾಡ್ಕೊಂಡ್ ಬಂದಿರ್ತೀರೋ ಏನೋ ಅವೆಲ್ಲ ನಮ್ಗೆ ಏನ್ ಗೊತ್ತಾಗ್ತದೆ ಹೇಳಿ ಬಂದಾಗ? ಏ ಎಲ್ಲ ಕರೆಕ್ಟ್ ಆಗಿ ನಡೀತಾ ಇದೆ ಅಂತ.
ಅಲ್ಲಿವರೆಗೂ ಇವರು ಪೈಪ್ ಲೈನ್ ಹಾಕೋದು.
ಮೇಡಮ್, ಇಲ್ಲಿ ಯಾವ ಗ್ರಾಮಸ್ಥರು ಯಾವ ವಿಷಯ ಮಾತಾಡೋಕ್ ಬಂದ್ರು ಇಲ್ಲಿ ಅರ್ಚಕರು, ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್, ಗ್ರಾಮಸ್ಥರು ಕಮ್ಯುನಿಕೇಶನ್ ಕಟ್
ಹಿಡ್ಕೊಂತಾನ ಮುಂದಕ್ಕೆ ನಾವು ಚೂರು ಮಾಡು ಮೊಬೈಲ್ ಇರೋ ಟೈಮ್.
ವಿನಾಯಕ್, ಈಗ ಒಂದ್ ಮಾತು ಹೇಳ್ತೀಯಾ?
ಮಾಡಿಬಿಡ್ತಾರೆ.
ಹಬ್ಬ ಆದ್ಮೇಲೆ ಫಸ್ಟ್ ವೀಕ್ ನಾನು ಡೇಟ್ ಕೊಡ್ತೀನಿ, ಬಿಟ್ಟಾಕ. ನವೆಂಬರ್ ತನಕ ಬಾಡಿ ಬಿಟ್ಟಕ್ಕಾಗಲ್ಲ. ನವೆಂಬರ್ ಎಷ್ಟು ತಿಂಗಳಿದೆ? ಹೊಸ ಬಾಡಿ ಮಾಡೋಣ, ತಲೆ ಕೆಡ್ಸ್ಕೊಂತೀರಿ. ಹೊಸ ಬಾಡಿಗೆ ಜಾತಿಗೊಬ್ರು ಬೇಕು, ಮಾಡ್ಕೊಂಡಿದ್ದೀರಾ ನೀವ್? ಯಾರು ಅದೇ ಕಂಪ್ನಿನಾ?
ಕುಡಿಯೋರ್ನೆಲ್ಲ ಹಾಕೊಂಡಿಲ್ಲ, ಕುಡಿಯೋರ್ನೆಲ್ಲ ಮಾಡ್ಕೊಂಡು ಅವ್ರವ್ರ ಇಷ್ಟ ಇಷ್ಟಾನುಸಾರ ಮಾಡ್ಕೊ.
ಅಲ್ಲ, ನಿಮ್ ನಿಮ್ ಕಂಪ್ನಿ ನಿಮ್ದೇ ಎತ್ಕೊಂಡು ಹೋಗಿ ಬಿಟ್ಟಾಕಿ. ಎಷ್ಟು ಮಾತಾಡ ಪ್ರಯೋಜನ, ಬಿಟ್ಟಾಕಿ ಅದನ್ನ.
ಪವಿತ್ರವಾದ ದೇವಸ್ಥಾನಕ್ಕೆ ಕುಡಿಯೋರೆಲ್ಲ ಮೆಂಬರ್ಸ್.
ಆಯ್ತಪ್ಪ. ಮೇಡಮ್, ಒಂದು ನಿಮಿಷ.
ಅಲ್ಲಣ್ಣ, ನೋ ನೀನ್ ಅಲ್ಲಣ್ಣ, ನೀನ್ ಯಾಕಣ ಹೇಳ್ದ ಮೇಲೆ ಹಾಕಂತೀಯ? ನಿನ್ಗೆ ಹೇಳ್ದ ನಾನು ಸುಮ್ನೆ ಕುತ್ಕೊಳ್ಳೋಣ, ನೀನ್ ಯಾಕೆ ಹೇಳ್ದ ಮೇಲೆ ಹಾಕಂತೀಯ?
ಏ ಬಿಡ, ಇಲ್ಲ ಬಿಡ.
ಯಾರು ಕೊಡುದು?
ಒಂದೇ ಒಂದು ಮೇಡಮ್ ರಿಕ್ವೆಸ್ಟ್. ಈಗ ಜಾತ್ರೆ ದಿವಸ
ನೀರು ಕೈ ತೊಳೆದ್ರೆ ತೇರ್ ಕೆಳಗಡೆ ಹೋಗುತ್ತೆ.
ಕುಂಬಳಕಾಯಿ ಕಾಳಂತ ಭುಜ ನೋವು ಅಣ್ಣ.
ಇಲ್ಲೊಂದು ಪೈಪ್ ಲೈನ್ ನಿಮ್ ಕಡೆಯಿಂದ ಅಲ್ಲಿ ನಾವು ಚರಂಡಿ ಹಾಕಿದ್ವಿ, ಅಲ್ಲಿವರೆಗೂ ಒಂದು ಪೈಪ್ ಲೈನ್ ಸೈಡ್ ಅಲ್ಲಿ ಹಾಕೊಟ್ಬಿಟ್ರೆ ಸಾಕು. 7 ಲೆಂತ್ 8 ಲೆಂತ್ ಇರುತ್ತೆ.
7 ಲಕ್ಷ.
ಸರಿ, ಇವ ಬರ್ಕೊ ಹಾಕ್ಕೊಡ್ತೀನಿ, ಇವ ಬರ್ಕೊ ಮಾಡಿಸ್ಕೊಡ್ತೀನಿ. ನೀವು ರವಿ ನೀನು ಕೇಳಕ್ ಹೋಗ್ಬೇಡ್ರಿ, ಇವ ಬರ್ಕೊ ಮಾಡಿಸ್ಕೊಡ್ತೀನಿ. ಮುಂದ್ಗಡೆ ಅದನ್ನ ಮಾಡಿಸ್ಕೊಡ್ತೀನಿ.
ಅದ್ಯಾರ್ದು ಅಣ್ಣ ಜವಾಬ್ದಾರಿ ಇದು? ಇದು ಟೊಮಟೆ ಎಲ್ಲ ಲಾಸ್ಟ್ ಅಲ್ಲಿ ಒಬ್ರು ಕರ್ಸಿದ್ರು, ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು. ಅದು ಯಾರು ಕರ್ಸಾರೆ ಅಂತ ಹೇಳ್ಬಿಟ್ರೆ ನಾವು ಸ್ವಲ್ಪ ಮಾತಾಡ್ಕೊಳ್ತೀವಿ.
ಅದು ನಾನು ಇಒ ಹತ್ರ ಇಲ್ಲ ರಮೇಶ್ ಹತ್ರ ನಂಬರ್ ತಗೊಳ್ರಿ, ಒಪ್ಸ್ತೀನಿ, ಹೇಳಿರ್ತೀನಿ, ಪಾಪ ಹೇಳಿರ್ತೀನಿ.
ಸರಿ ಅಣ್ಣ, ಆಯ್ತು.